ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾಲದಿಂದ ಶೀಘ್ರವಾಗಿ ಮುಕ್ತಿಯನ್ನು ಹೊಂದಲು ಒಂದು ಸರಳ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರು ಈಗ ತಾನೇ ನಮ್ಮ ಚಾನಲನ್ನು ನೋಡ್ತಾ ಇರುವಂತಹವರು ಹೊಸಬರು, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸೊ ಸ್ನೇಹಿತರೆ, ಸಾಲ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಎಷ್ಟು ಭಾರ ಅಂದರೆ ಅದು ನೆಮ್ಮದಿಯಿಂದ ಯಾರನ್ನು ನಿದ್ದೆ ಕೂಡ ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಸಾಲವನ್ನು ಪರಿಹಾರ ಮಾಡಿಕೊಳ್ಳಲು ಸಾಕಷ್ಟು ನಮಗೆ ಒಂದು ಪರಿಹಾರಗಳು ಇವೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಹನುಮನ ಒಂದು ಆಶೀರ್ವಾದದಿಂದ ಯಾವ ರೀತಿಯಾಗಿ ನಾವು ಸಾಲವನ್ನು ಮುಕ್ತಿ ಹೊಂದಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸಾಲ ಹೇಗೆ ಬರುತ್ತೆ ಅಂದರೆ, ನಮ್ಮ ಪಿತ್ರಾರ್ಜಿತವಾಗಿ ನಮಗೇನಾದರೂ ಶಾಪ ಇದ್ದರೆ ಕೂಡ ಸಾಲ ಬರುತ್ತೆ, ಅಥವಾ ನಾವು ಮಾಡುವಂತಹ ದುಂದು ವೆಚ್ಚದಿಂದ ಕೂಡ ಸಾಲ ಬರುತ್ತೆ, ಅಥವಾ ನಮ್ಮ ಒಂದು ಜಾತಕ ಸರಿ ಇರಲಿಲ್ಲ ಅಂದರೂ ಕೂಡ ಸಾಲ ನಮಗೆ ಆಗಿರುತ್ತೆ. ಈ ಸಾಲವನ್ನು ಪರಿಹಾರ ಮಾಡಿಕೊಳ್ಳಲು ನಾವು ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ, ಆದರೆ ಸಾಧ್ಯ ಆಗ್ತಾ ಇರೋದಿಲ್ಲ. ಮತ್ತು ಇದರಿಂದ ಒಬ್ಬ ಮನುಷ್ಯ ನೆಮ್ಮದಿಯಾಗಿ ಇರ್ತಾನೆ ಅಂತ ಹೇಳೋಕ್ಕೆ ಆಗಲ್ಲ, ಏಕೆಂದರೆ ಅಷ್ಟು ಚಿಂತೆ ಹುಟ್ಟಿಸುತ್ತೆ ಈ ಒಂದು ಸಾಲ. ಹೀಗಾಗಿ ನಾವು ಸುಲಭ ಸುಲಭ ಪರಿಹಾರಗಳನ್ನು ಮಾಡ್ತಾ ಬಂದರೆ ಸಾಲದಲ್ಲಿ ಶೀಘ್ರವಾಗಿ ಮುಕ್ತಿಯನ್ನು ಹೊಂದಬಹುದು. ಅದಷ್ಟೇ ಅಲ್ಲದೆ ನಾವು ಯಾವ ರೀತಿಯಾಗಿ ನಂಬಿಕೆಯನ್ನಿಟ್ಟು ಕೆಲವೊಂದು ಪರಿಹಾರಗಳನ್ನು ಮಾಡ್ತೀವೋ ಅಷ್ಟು ಶೀಘ್ರದಲ್ಲಿ ನಮ್ಮ ಸಮಸ್ಯೆ ದೂರ ಆಗುತ್ತೆ ಅಂತ ಹೇಳಬಹುದು. ಏಕೆಂದರೆ ನಾವು ಎಷ್ಟು ನಂಬಿಕೆ ಇಟ್ಟು ಕೆಲವೊಂದು ವ್ರತಗಳನ್ನಾಗಲಿ ಅಥವಾ ಸಂಕಲ್ಪಗಳನ್ನಾಗಲಿ ಅಥವಾ ಪರಿಹಾರಗಳನ್ನಾಗಲಿ ಮಾಡ್ತೀವೋ ಅಷ್ಟು ಶೀಘ್ರವಾಗಿ ಅವು ನಮಗೆ ಫಲವನ್ನು ನೀಡ್ತಾ ಇರುತ್ತೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹಣ ಅನ್ನೋದು ಎಷ್ಟು ಮಹತ್ವ ಅಂದರೆ ಎಷ್ಟು ಒಂದು ಇಂಪಾರ್ಟೆಂಟ್ ಆಗಿರುತ್ತೋ ಅಷ್ಟೇ ಒಂದು ಮಹತ್ವ ನಮ್ಮ ಉಳಿತಾಯದಲ್ಲೂ ಸಹ ಇರುತ್ತೆ. ಹೀಗೆ ನಮಗೆ ಉಳಿತಾಯ ಮಾಡಲು ಸಾಧ್ಯ ಆಗದೇ ಇದ್ದಾಗ ನಾವು ಹಾಸಿಗೆ ಇದ್ದಷ್ಟು ಕಾಲನ್ನು ಚಾಚುವುದನ್ನು ಬಿಟ್ಟು ಅದಕ್ಕಿಂತ ಹೆಚ್ಚಿಗೆ ಕಾಲನ್ನು ಚಾಚ್ತೀವಿ ಅಂದರೆ ನಮಗೆ ಸಾಲ ಆಗೋದು ಗ್ಯಾರಂಟಿ. ಹೀಗಾಗಿ ಅನೇಕ ರೀತಿಯಿಂದ ಸಮಸ್ಯೆಗಳನ್ನು ಎದುರಿಸ್ತಾ ನಾವು ಸಾಲವನ್ನು ಮಾಡ್ಕೊಂಡಿರ್ತೀವಿ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ಮನುಷ್ಯ ಸಾಲವನ್ನು ಮಾಡಿರ್ತಾರೆ, ಆದರೆ ಅವರು ಮಾಡಿರುವಂತಹ ಕರ್ಮಗಳ ಮೇಲೆ ಅದು ಆಧಾರ ಆಗಿರುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಇವತ್ತು ನಾನು ತಿಳಿಸಿಕೊಡುವಂತಹ ಪರಿಹಾರವನ್ನು ಮಾಡ್ತಾ ಬಂದರೆ ಕ್ರಮೇಣವಾಗಿ ಅಥವಾ ಶೀಘ್ರದಲ್ಲಿ ನೀವು ನಿಮ್ಮ ಒಂದು ಸಾಲದಿಂದ ಮುಕ್ತಿಯನ್ನು ಹೊಂದಬಹುದು. ಸ್ನೇಹಿತರೆ, ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ನಾವು ಶನಿವಾರವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ.
ಶನಿವಾರ ದಿನ ಏನು ಮಾಡಬೇಕು? ರಾತ್ರಿ ಹನುಮನ ದೇವಸ್ಥಾನಕ್ಕೆ ಹೋಗಬೇಕು. ಸ್ನಾನ ಮಾಡಿಕೊಂಡು ಆದಷ್ಟು ಬರಿಗಾಲಿನಿಂದ ನೀವು ಹೋದರೆ ತುಂಬಾ ಒಳ್ಳೆಯದು. ಹೋಗಿ ಆ ಒಂದು ಹನುಮಾನ ಮಂದಿರದಲ್ಲಿ ಅಶ್ವತ್ಥ ಮರ ಇರಬೇಕು. ಹೀಗಾಗಿ ಶನಿವಾರ ಹನುಮನ ದೇವಸ್ಥಾನಕ್ಕೆ ಹೋಗಿ ಅಶ್ವತ್ಥ ಮರ ಇದ್ದಲ್ಲಿ ನಾವು ಅದರ ಬುಡದಲ್ಲಿ, ಅಂದರೆ ಕೆಳಗಡೆ ಜಾಗ ಇದ್ದಲ್ಲಿ ಹಿಟ್ಟಿನಿಂದ ಮಾಡಿದಂತಹ ಚೌಮುಖಿ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪವನ್ನು ಉರಿಸಬೇಕು. ಚೌಮುಖಿ ದೀಪ ಅಂದರೆ 4 ಮುಖ ಇರುವಂತಹ ಒಂದು ದೀಪ. ಇದನ್ನು ನಾವು ಮನೆಯಲ್ಲಿ ಹಿಟ್ಟಿನಿಂದ ತಯಾರು ಮಾಡಿಕೊಂಡು ಹೋಗಬಹುದು. ಇದನ್ನು ಗೋಧಿ ಹಿಟ್ಟಿನಿಂದ ಮಾಡ್ಕೊಳ್ಬಹುದು ಅಥವಾ ಅಕ್ಕಿ ಹಿಟ್ಟಿನಿಂದ ಕೂಡ ನೀವು ಮಾಡ್ಕೊಳ್ಬಹುದು. ಮತ್ತು ಅದರಲ್ಲಿ ಹಾಕುವಂತಹ ಎಣ್ಣೆ ಸಾಸಿವೆ ಎಣ್ಣೆ ಆಗಿರಬೇಕು. ಸಾಸಿವೆ ಎಣ್ಣೆಯಿಂದ ಚೌಮುಖಿ ದೀಪವನ್ನು ನಾವು ಬೆಳಗಿಸಬೇಕು ಮತ್ತು ಹನುಮಾನ್ ಮೂರ್ತಿಯ ಕಡೆಗೆ ಮುಖ ಮಾಡಿ 11 ಬಾರಿ ಹನುಮಾನ್ ಚಾಲೀಸದ ಪಾಠವನ್ನು ಮಾಡಬೇಕು. ಅಂದರೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಬೇಕು. ಈ ರೀತಿಯಾಗಿ ನಾವು 21 ಶನಿವಾರ ಶ್ರದ್ಧಾಪೂರ್ವಕವಾಗಿ ಮಾಡೋದ್ರಿಂದ ನಮ್ಮ ಒಂದು ಸಾಲದಿಂದ ಮುಕ್ತಿ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಯಾರು ವ್ಯವಸಾಯವನ್ನು ಮಾಡ್ತಾ ಇರ್ತೀರೋ, ಕೃಷಿ ಮಾಡ್ತಾ ಇರ್ತೀರೋ ಅಂಥವರು ಕೂಡ ಅದರಲ್ಲಿ ಉನ್ನತಿಯನ್ನು ಪಡಿಬಹುದು. ಕೆಲವೊಬ್ಬರು ಕೃಷಿಯಲ್ಲಿ ತುಂಬಾ ನಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಅಂಥವರು ಕೂಡ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಶೀಘ್ರದಲ್ಲಿ ಕೃಷಿ ವ್ಯವಹಾರದಲ್ಲಿ ನೀವು ಉನ್ನತಿಯನ್ನು ಪಡೆಯಬಹುದು. ಇನ್ನು ಸಾಲದಿಂದ ಆದಷ್ಟು ಶೀಘ್ರವಾಗಿಯೇ ಮುಕ್ತಿ ಪಡಿತೀರಿ. ಆದರೆ ಈ ಒಂದು 11 ಸಾರಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಬೇಕು. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಶನಿವಾರದ ದಿನ ರಾತ್ರಿ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇರುವಂತಹ ಅಶ್ವತ್ಥ ಮರದ ಕೆಳಗಡೆ ಹಿಟ್ಟಿನಿಂದ ಮಾಡಿದಂತಹ ಚೌಮುಖಿ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. 11 ಬಾರಿ ನಾವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಬೇಕು. ಇದನ್ನು 21 ಶನಿವಾರಗಳ ಕಾಲ ಬಿಡದೆ ಮಾಡಿದ್ರೆ ಆದಷ್ಟು ಶೀಘ್ರವಾಗಿ ನಿಮ್ಮ ಎಂತಹದೇ ಕಷ್ಟ ಇರಲಿ, ಎಂತಹದೇ ಸಾಲ ಇರಲಿ, ಅದು ಮಂಜಿನಂತೆ ಕರ್ಗೋಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಯಾರಿನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಒಂದು ಒಳ್ಳೆಯ ವಿಡಿಯೋ ಮೂಲಕ ನಿಮಗೆ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.